Belagavi ಜಿಲ್ಲೆ ಘಟಪ್ರಭಾ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿರುವ ರಾಜಾಪುರ ವಿಲೇಜಲ್ಲಿ 2 ದಿವಸ ಹಿಂದೆ ಒಂದು murder ಕೇಸ್ ಒಂದು ರಿಪೋರ್ಟ್ ಆಗಿದೆ. ಸೊ ಈ ಕೇಸಲ್ಲಿ ವಿಕ್ಟಿಮ್ ಆಗಿರುವ ಮಂಜುನಾಥ್ ಎನ್ನಿ ಎಂಬವರು ಒಂದು 23 ವಯಸ್ಸಿರುವವರು. ಇವರು ಒಂದು ದೇವಸ್ಥಾನದಲ್ಲಿ ಪೂಜಾರಿಯಾಗಿ, ವಿಠ್ಠಲ್ ಮಂದಿರ ದೇವಸ್ಥಾನದಲ್ಲಿ ಪೂಜಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವರಿಗೆ ಇನ್ನೊಂದು ಫ್ರೆಂಡ್ ಒಬ್ಬರು ಇದ್ದಾರೆ ಮತ್ತು ಅವ್ರ ಮನೆಯಲ್ಲಿ ಇರುವ ಒಂದು ಹೆಣ್ಮಗಳ ಜೊತೆ ಒಂದು ಪರಿಚಯ ಆಗಿದೆ. ಪರಿಚಯ ಆದಮೇಲೆ ಇದು ಮೈನರ್ ಇರುವ ಅಕ್ಕಿಯ ತಮ್ಮನವರು ಮೈನರ್ ಇರುವುದರಿಂದ ಅವರು ನನ್ನ ಅಕ್ಕನ ಜೊತೆ ಯಾಕೆ ನೀವು ಇಂತಾಗ ಮಾತಾಡ್ತಾ ಇದ್ದೀರಿ ಅಂದರೆ ಒಂದು ಎಲ್ಲಿ ಕೆಲವು ಸಂದರ್ಭದಲ್ಲಿ ಒಂದು 2-3 ತಿಂಗಳ ಹಿಂದೆ ಈ ಮಂಜುನಾಥನನ್ನು ವಾರ್ನ್ ಮಾಡಿದ್ದಾರೆ, ನಮ್ಮ ಮನೆಗೆ ನೀವು ಬರೋದು ಬೇಡ, ಯಾರ ಜೊತೆನೂ ಮಾತಾಡಬಾರ್ದು, ನನ್ನ ಆಗ ಅಕ್ಕನ ಜೊತೆ ಮಾತಾಡಬಾರ್ದು ಅಂದರೆ ಹೇಳುವ ಸಂದರ್ಭದಲ್ಲಿ ಅದು ಯಾವುದಕ್ಕೆ ಬೆಲೆ ಕೊಟ್ಟಿರಲ್ಲ. ಸೊ ಆದಮೇಲೆ ಇತ್ತೀಚೆಗೂ ಸಂಡೇ ಈವ್ನಿಂಗ್ ಅವರು ಬಂದು ಹೇಳ್ತಾರೆ, ಫೋನಲ್ಲಿ ಮಾತಾಡ್ತಾ ಇರ್ತಾರೆ ಇಬ್ಬರು. ಫೋನಲ್ಲಿ ಮಾತಾಡೋರು ಅವರ ಅಕ್ಕನ ಜೊತೆ ಹೋಗಿ ಯಾಕೆ ನೀವು ಹಿಂಗೆ ಮಾತಾಡ್ತಾ ಇದ್ದೀರಿ ಅಂದರೆ ಹೇಳುವ ಸಂದರ್ಭದಲ್ಲಿ ಆವಾಗ ಗಲಾಟೆ ಆಗುತ್ತದೆ ಮತ್ತು ಅವರು ಮೈನರ್ ಇರೋರು ಫಸ್ಟ್ ಅಕ್ಕನನ್ನು ಹೊಡೆಯುತ್ತಾರೆ. ಇದು ಈ ಮಂಜುನಾಥ ನಮ್ಮ ಮಾತಕ್ಕೂ ಬೆಲೆ ಕೊಡಲ್ಲ, ಇದು ಇವನು ಮುಂದುವರಿತಾ ಇದ್ದಾನಂದರೆ ಇಲ್ಲಿ ಸಿಟ್ಟಿನಿಂದ ಮಾರನೇ ದಿವಸ ರಾಡಲ್ಲಿ ಹೋಗಿ ಅವರು ಪೂಜೆ ಮಾಡೋದಕ್ಕೆ, ವಿಠ್ಠಲ್ ಮಂದಿರ ದೇವಸ್ಥಾನಕ್ಕೆ ಪೂಜೆ ಮಾಡೋದಕ್ಕೆ ಬೈಕಲ್ಲಿ ಬರುವ ಸಂದರ್ಭದಲ್ಲಿ ರಾಡಲ್ಲಿ ಒಂದು ಸಾರಿ ಹೊಡಿತಾರೆ. ಕೆಳಗೆ ಬಿದ್ದಾದ್ಮೇಲೆ ಮತ್ತೊಂದು 2 ಸಾರಿ ಹೊಡೆದಿರೋದ್ರಿಂದ ರಕ್ತಗಾಯವಾಗಿ ಬ್ಲಡ್ ಲಾಸ್ನಿಂದ ಅಲ್ಲಿನೇ ಡೆತ್ ಆಗಿರ್ತಾರೆ. ಮತ್ತು ಅವರು ಮೈನರ್ ಇರುವುದರಿಂದ ಜುವೆನೈಲ್ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಕೇಸನ್ನು ಮುಂದುವರಿತಾ ಇದ್ದೀವಿ. ಅವರು ಚಿಕ್ಕಪ್ಪ, ಈಗ ಡೆತ್ ಆಗಿರೋರು ಚಿಕ್ಕಪ್ಪ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದೂರಿನ ದಾಖಲು ಮಾಡಿ ಈಗ FIR ದಾಖಲಾಗಿದೆ ಮತ್ತು ವಿಚಾರಣೆ ನಡೀತಾ ಇದೆ. ಅಕ್ಯೂಸ್ಡ್ ಆಗಿರುವ ಮೈನರನ್ನು ಕೂಡ ನಾವು ಸೆಕ್ಯೂರ್ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಅವರ ಅಕ್ಕ ಅವರು ಕೂಡ ಐ ವಿಟ್ನೆಸ್ ಆಗಿದ್ದಾರೆ, ಅದು ಕೂಡ ವಿಚಾರಣೆಯಲ್ಲಿ ಬಂದಿದೆ. ಸೊ ಇವರು ಮೈನರ್ ಇರೋದ್ರಿಂದ ಡೀಟೇಲನ್ನು ಯಾವುದು ಶೇರ್ ಮಾಡೋಕ್ಕಾಗಲ್ಲ. ಸೊ ಈ ಘಟನೆ ಆಗಿರೋದು ಘಟಪ್ರಭಾ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ.
ಸರ್, ಅದು ಒಬ್ಬನೇ ಆರೋಪಿನ ಅಥವಾ ಮತ್ತೆ ಯಾರಾದರೂ ಇದ್ದಾರಾ?
ಸೊ ಪ್ರೈಮಾ ಫೇಸಿ ಈಗ ವಿಚಾರಣೆಯಲ್ಲಿ ನಮ್ಮ ಕಂಡು ಬಂದಿರೋದು ಒಂದೇ ಆರೋಪಿ ಅಂದರೆ ಕಂಡು ಬಂದಿದೆ.
murder ಮಾಡಿ ಮನೆಗೆ ಹೋಗಿ ಕುಂತಿದ್ದ ಅವಾಗ.
murder ಮಾಡಿ ಅಲ್ಲಿಂದ ತಪ್ಪಿಸ್ಕೊಂಡು ರಾಡಲ್ಲಿ ಹೊಡೆದಾದ್ಮೇಲೆ ಅಲ್ಲಿ ಡೆತ್ ಆದಮೇಲೆ ಒಂದು ಫಸ್ಟ್ ಒಂದು ಸಾರಿ ಹೊಡಿತಾನೆ, ಮತ್ತೆ 2 ಸಾರಿ ಹೊಡಿತಾನೆ. ತುಂಬ ಬ್ಲಡ್ ಲಾಸ್ ಆಗಿದೆ. ಬ್ಲಡ್ ಲಾಸ್ ಆದಮೇಲೆ ಅಲ್ಲಿಂದ ಕಂಪ್ಲೀಟಾಗಿ ತೀರಾ ಹೋಗಿಬಿಟ್ಟಿದ್ದಾನೆ. ಅಲ್ಲಿ ಸ್ಥಳದಲ್ಲಿಲ್ಲ, ಬೇರೆ ಕಡೆ ಹೋಗಿಬಿಟ್ಟಿದ್ದಾನೆ.
ಅಲ್ಲ, ಊರವರು ಯಾರೂ ಇರಲಿಲ್ಲ.
ಬೆಳಗ್ಗೆ ಇದು ಒಂದು 5:30 ಸಂದರ್ಭದಲ್ಲಿ ಆಗಿರುವುದು. ಬೆಳಗ್ಗೆ ದೇವಸ್ಥಾನಕ್ಕೆ ಇವನು ಪೂಜೆ ಮಾಡೋಕ್ಕೆ ಹೋಗುವ ಸಂದರ್ಭದಲ್ಲಿ ಆಗಿರುವುದು. ಸೊ ಅದರಿಂದ ಆ ಸಂದರ್ಭದಲ್ಲಿ ಯಾರೂ ಜಾಸ್ತಿ ಐ ವಿಟ್ನೆಸ್ ಇಲ್ಲ.
ಅದು ಅಕ್ಕನ ತಂಗಿನ ಸರ್, ಕನ್ಫ್ಯೂಸ್ ಇದೆ.
ಅಕ್ಕ ಅಕ್ಕ.
ಅಕ್ಕ.
ತಂಗಿ ಅಂತ ಪ್ರೆಸ್ ನೋಟಲ್ಲಿ ತಂಗಿ, ಪ್ರೆಸ್ ನೋಟಲ್ಲಿ ತಂಗಿ ಅಂತ ಐತೆ.
ಓಕೆ, ಚೆಕ್ ಮಾಡಿ.
ಅವ್ರ ಅಕ್ಕನ.
ಸರ್, ಅವರು ಹುಡುಗಿನ ಮೈನರ್.
ಇಬ್ಬರು ಮೈನರು.
ಅವ್ರ ತಂಗಿ ಅಕ್ಕ.
ಅಕ್ಕ.
ಇಲ್ಲ, ಏಯ್ದರ್ ವೇ ನಾವು ಯಾವುದು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ ಈಗ. So that will stop it here. ನಂದುಗಡೆ.